ಇವಳು ನಂಗೆ ಹುಟ್ಟಿದವಳು.
ಅಪಾರ್ಥ ತಿಳ್ಕೊಳ್ತಾರೆ ಹೇಳಿ.
ಒಳಗ್ ಬೊಂಡೆ ತೆಗೆದಿಟ್ನಲ್ಲ.
ಏನ್ ಮಾತಾಡು ಸ್ವಾಮಿ?
ಬೊಂಡೆ ತಗೋ ಹೋದ್ಲು.
ಎಲ್ಲಿ ಉಂಟು? ನಿನ್ನೆ ತಾನೇ ನಿಮ್ಮ ಪರಿಚಯದವರು ಬಂದ್ರಂತ ಕುಡಿಲಿಕ್ಕೆ ಕೊಟ್ರಲ್ವಾ?
ಅದು ತೂತು ಮಾಡದ್ ಎಲ್ಲಿ ಬಿಸಾಡದೆ ಅದಕ್ಕೆ ನೀರ ಕೊಟ್ಟರು ಕೊಟ್ಟವ.
ಆ ಕಡೆಯಲ್ಲಿ ಮನೆಗಡೆ ಹಿಂದ್ಗಡೆ.
ಅಂತ ಹೋಗೋದು?
ಅಲ್ಲಿ ಹೋಗಿ ನಾವು ಆಶ್ವಾಸನೆ ಕೊಡ್ತೇವೆ.
ಏನಂತ?
ಏನ್ ಹೆದರಬೇಕಾದಂತ ಅಗತ್ಯ ಇಲ್ಲ.
ಹ್ಮ್
ನಿಮ್ಮ ಕುಟುಂಬಕ್ಕುಂಟಲ್ಲ ಐದು ಲಕ್ಷ.
ಹ್ಮ್ ಚೆನ್ನಯ್ಯ ಶೆಟ್ರು.
ಹೌದಾ?
ಇನ್ನು ಹೇಳ್ಬೇಕಾ?
ಹಾ.
ನನ್ನ ಯಜಮಾನರು.
ಅಯ್ಯೋ.
ಉತ್ತು ಬಿತ್ತಿದ ಹೊಲ ಬತ್ತುತ ಬರಡಾಯ್ತು, ಉತ್ತು ಬಿತ್ತಿದ ಹೊಲ ಬತ್ತುತ ಬರಡಾಯ್ತು, ತುತ್ತಿಗೆ ಕೂಳಿಲ್ಲವಯ್ಯ, ತುತ್ತಿಗೆ ಕೂಳಿಲ್ಲವಯ್ಯ. ನೆತ್ತಿಯ ಮೇಲ್ಕರ ಹೊತ್ತು ಕೇಶವ ನೀರು, ನೆತ್ತಿಯ ಮೇಲ್ಕರ ಹೊತ್ತು ಕೇಶವ ನೀರು, ಚಿತ್ತ ವ್ಯಾಕುಲ ತಾಳುತ್ತ ಕೇಶವ ಚಿತ್ತ ವ್ಯಾಕುಲ ತಾಳುತ್ತ. ಉತ್ತು ಬಿತ್ತಿದ ಹೊಲ ಬತ್ತುತ ಬರಡಾಯ್ತು, ತುತ್ತಿಗೆ ಕೂಳಿಲ್ಲವಯ್ಯ.
ನಮಸ್ಕಾರ.
ನಮಸ್ಕಾರ.
ಅದೇ ಹೇಗಿದ್ರಿ?
ತೊಂದರೆ ಇಲ್ಲ, ಮೊದಲನಾಗೆ.
ಮತ್ತೊಂದ್ರೆ ಇದ್ರೆ ನೀವಿಲ್ಲಿ ಬರ್ತಿದ್ರ?
ಹ್ಮ್
ಆದ್ರೆ ಆರೋಗ್ಯ ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ ಅಂತ. ಹ್ಮ್
ಇದು ಊರು ಯಾವ್ದು ಗೊತ್ತಾ ಸ್ವಾಮಿ?
ಯಾವುದು?
ಓ, ಹೆಸರು ಕೇಳಲೇನು.
ಹಾ, ಕೊಳದ ಬೈಲು.
ಇದು ಕೊಳದ ಬೈಲು. ಹೌದೌದು.
ಹ್ಮ್ ಹ್ಮ್
ಇಲ್ಲಿ ನಾವು ಒಂದ್ ಜನ
ಅಂದ್ರೆ
ಬೇರೆ ಅಂತ ಅಲ್ಲ ಹೋಯ್,
ಕೊಳಕಾಯವರಲ್ಲ. ಹಾ, ಕೊಳದ ಬೈಲು ಅಂದ್ರೆ ಹಾ ಹಾ,
ಎಂತ ಕೊಳಕಾಗಿದೆ ಈ ವರ್ಷ ಮಾರ್ರೆ. ಹೌದಲ್ಲ, ಕೊಳದ ಬೈಲು ಊರು. ಅಲ್ಲಿ ನನ್ನ ಹೆಸರು ಕೇಶವ.
ಕೇಶವ.
ಹಾ, ನಿಮ್ಗ್ಯಾರ ಶವ್ವೇ ನಾನು.
ಹಾ ಹಾ, ಕೇಶವ.
ಅದಲ್ಲ ಕೇಶವ. ಆದ್ರೆ ಕೃಷಿ ಮಾಡುದು ಹೋಯ್.
ಹಾ, ಕೃಷಿಕ ಕೇಶವ.
ಹೌದು.
ಹ್ಮ್ ಹೇಗೆ ಕೃಷಿ?
ಎಂತ ಹೇಳೋದು ಆಗೋದ್ರೆ ಎಂತ ಸುಖ ಇಲ್ಲಿ.
ಹ್ಮ್ ಸುಖ ಇಲ್ಲ.
ಇತ್ತೀಚೆ ಒಂಥರ ಚಳಿಯಪ್ಪ, ಚಳಿ
ಯಾವ್ದ ಚಳಿ ಬರಲಿಲ್ಲ ಅಂತ ಹೇಳ್ತಿದ್ರು.
ಅಲ್ಲ ಅವೇ ಚಳಿ ಬೇಕೀಗ.
ಹ್ಮ್ ಹಾ ಹಾ ಹಾ
ಆದ್ರೆ ಅದಲ್ಲ, ಹಾಗಂತ ಇಲ್ಲಿ ಕೃಷಿ ಮಾಡುವ ನಾನು ಗೆದ್ದೆ ಏನು ಕಡಿಮೆ ಇಲ್ಲ ನಂಗೆ.
ಹ್ಮ್ ಗದ್ದೆಯ ಹತ್ತು ಮುಡಿ, ಒಳ್ಳೆ ಅನುಕೂಲ ಮಾರ.
ಹೊತ್ತು ಮುಡಿ ಭಾರಿ ದೊಡ್ಡ ಜನ.
ಹ್ಮ್ ಏನಾಯ್ತು?
ಆದ್ರೆ ಎಂತ ಮಾಡುದು, ಬೇಸಾಯ ಮಾಡೋಕೆ ಮಗೋತ್ರೆ.
ಏನು?
ಮಳೆಗಾಲದಲ್ಲಿ ಬೇಸಾಯ ಮಾಡುವಂತ ಯೋಚನೆ ಮಾಡ್ರೆ ಆ ಸಿರಿಯಾರದ್ದು ಪೂರ ನೀರು ಬಂದು ಇಲ್ಲೇ ನಿಂತ್ಕೊಂಡು ಹೋಯ್.
ಹ್ಮ್ ಹಾ,
ಮಳೆಗಾಲದಲ್ಲಿ ಹತ್ತಿಲ್ಲ,
ಮೇಲಿಂದ ಕೆಳಗೆ ನೀರು.
ಪೂರ ನೀರು ನಮ್ಮಲ್ಲಿಗೆ ಬಂದಿಲ್ಲ.
ಹೌದಾ? ಅದಕ್ಕೇನು ವ್ಯವಸ್ಥೆ ಮಾಡಲಿಲ್ಲ?
ಎಂಥದ್ದು ಇಲ್ಲ ಹೋಯ್.
ಹ್ಮ್.
ಹಂಗಂತ ಮಳೆಗಾಲದಂತೂ ಮಾಡೋಕ್ ಆಗ್ತಿಲ್ಲ ಅಂತ ಬೇಸಿಗೆ ಮಾಡುವ ಅಂತ ಯೋಚನೆ ಮಾಡುದು ನಾನು.
ಹಾ, ಬೇಸಿಗೆಗೆ
ಎಂತ ಸುಖ ಇಲ್ಲ ಭಾಗವತ.
ಏನು?
ಒಂದು ಹನಿ ನೀರು ಸಿಕ್ಕುದಿಲ್ಲ ಎಲ್ಲಿಂದ.
ಹಾ, ಅದು ತೊಂದರೆ.
ನಿತ್ಯ ನೀರು ಹೋಯ್ತಾ ನಮ್ಮ ಕತಿ ಹೋಯ್ತು.
ಹ್ಮ್ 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 ಹಾ.
ನಾ ಬೇಸಾಯ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ಯೋಚನೆ ಮಾಡುದು. ಒಂದು ಮುಷ್ಟಿ ಕೂಲಿಗೂ ಗೊತ್ತಿಲ್ಲದಂಗ ಆಯ್ತು ಈಗ ನಮ್ಮ ಕತೆ.
ಓ, ಅದಕ್ಕೆ ತಲೆ ಮೇಲೆ ಕೈ ಇಟ್ಟದ.
ಅದಪ್ಪ ಭಾರಿ ಮಂಡಿ ಬಿಸಿ ಭಾಗವತ್ರೆ.
ಹ್ಮ್ ಹ್ಮ್.
ಅದೇ ಯೋಚನೆ ಮಾಡುದು ನಾನೀಗ.
ಹಾ,
ಇವಳು ಎಲ್ಲಿ ಹೋದಳು? ಏನ
ಸ್ವಾಮಿ ಕರೆದ್ರಲ್ಲ,
ಯಾರು ಗೊತ್ತಾಯ್ತಾ?
ಯಾರು?
ಅಂದ್ರೆ ಗೊತ್ತಿಲ್ಲ ನಿಮ್ಗೆ?
ಮಗಳು ಹೌದಾ ಅಲ್ಲ ಅಂತ ಯೋಚನೆ ನನ್ನ.
ನಮ್ಮ ಮಗುಳು ಸುದ್ದಿ ಎಲ್ಲ ಹೇಳುದ ನೀವು.
ಮತ್ತೆ ಸೊಸೆ.
ಇವಳು ಯಾರ? ಅಯ್ಯೋ ದೇವ್ರೇ, ಏನ್ ಭಗವಂತ, ಸೊಸಿ ಅಲ್ಲ ಮಾರ್ರ, ಇವಳು ನನ್ನ ಇಡೀ ಹೆಂಡತಿ.
ಹ್ಮ್.
ಸರಿಯಾಗಿ ಹೇಳಿ ಸ್ವಾಮಿ.
ಯಾರು ಕರಿ ಹೆಂಡ್ತಿಯ?
ನಾನು ಹೇಳಿದೆ,
ಅಷ್ಟು ಬೆಳ್ಳಗಿದ್ಲು ಮರ.
ಒರಿ ಅಲ್ಲ ಮಾರ್ರ, ಇವಳು ನನ್ನ ಹೆಂಡತಿ, ಇವಳು ನಂಗೆ ಹುಟ್ಟಿದವಳು.
ಹಾ, ನಿಮ್ಮ ಹೆಂಡತಿ. ಏ
ಅಪಾರ್ಥ ತಿಳ್ಕೊಳ್ತಾರೆ. ಹೇಳಿ
ಹಾ, ಬ್ರಹ್ಮ ಸೃಷ್ಟಿ ಮಾಡುದು ಶೆಟ್ಟಿ ಹೋದ ಸೃಷ್ಟಿಕರ್ತ ಬ್ರಹ್ಮ ನಿಮಗಾಗಿ.
ಹಾ, ಶಕ್ತಿಕರ್ತ ಬ್ರಹ್ಮ ಬ್ರಹ್ಮ ಬಾಯಿ ಹಾಕಿ ಬಾಯಿ ಹಾಕಿ ನಂಗಾಗಿ ಹುಟ್ಟಿದವಳು.
ಹ್ಮ್. ಹಾಗೆ ಹಾಗೆ.
ಮತ್ತೆ ಇವಳು ಅಪ್ಪ ಹೇಳಿದೆ ನಂಗೆ, ಏನ್ಯಾರು ನಂಗೆ ಹೆಣ್ಣು ಹುಟ್ಟರು ನಿಂಗೆ.
ಹ್ಮ್ ಹ್ಮ್. ಹಾ, ಯಾರು ಇವಳ ಅಪ್ಪನ?
ಹ್ಮ್ ಇವಳು ಹುಟ್ಟು ಇವಳು ಹುಟ್ಟು ತಡ ಆಯ್ತಾ, ನಂಗೊಂದು ಸ್ವಲ್ಪ ಪ್ರಾಯ ಆಯ್ತು ಅಂತ ಮಾಡುದು ನಾನೀಗ.
ಹಾ, ಹಾಗೆ ವ್ಯತ್ಯಾಸ.
ಆದ್ರೂ ಇವಳನ್ನೇ ಮದುವೆ ಆಯ್ತೆ ನಾನು.
ಹ್ಮ್ ಹ್ಮ್.
ಹೆಂಗೆ ನಮ್ಮ ಜೋಡಿ ಒಳ್ಳೆ ಜೋಡಿ, ಚೂರು ಉದ್ದ ಅಲ್ಲ
ಒಳ್ಳೆ ಜೋಡಿ. ಉದ್ದವ ತೊಂದ್ರೆ ಇಲ್ಲ, ಮನಸ್ಸಿನ ಹೊಂದಾಣಿಕೆ.
ತೊಂದ್ರೆ ತೊಂದ್ರೆ ಇಲ್ಲಪ್ಪ. ಒಳಗೆ ಎಂತ ಮಾಡ್ತಿದ್ದೆ?
ಸ್ವಾಮಿ, ಇದೆಲ್ಲ ಹೌದು, ನಮ್ಮ ಜೀವನ ಏನು ಸ್ವಾಮಿ?
ಏನು ಎಂತ ಆಯ್ತು? ಒದೆಯ
ಹಸಿವೆ ಸೇರಿಸೆನೆಂದು ಬಸವಳೆಯುತ ಬಂದು ವಿಸು ಸೊಯ್ಯಲು ಕುಸುಮಾಗ ವಸುದೆ ಬಾಯ್ದೆರೆದೆಮ್ಮ ವಶಗೊಂಬತರ ನಿರೆ, ವಸುದೆ ಬಾಯ್ದೆರೆದೆಮ್ಮ ವಶಗೊಂಬತರ ನಿರೆ, ರಸಯಲಗುವುದು ಕ್ಷೇಮ. ವಸುದೆ ಬಾಯ್ದೆರೆದೆಮ್ಮ ವಶಗೊಂಬತರ ನಿರೆಯೇ ರಸಯೋಗಲುವುದು ಕ್ಷೇಮ. ಆಗೋ
ಸ್ವಾಮಿ, ಇದೆಂತಹ ಪರಿಸ್ಥಿತಿ ನಮ್ಮ ಪಾಲಿಗೆ ಬಂದು ಹೋಯಿತು.
ಓ ಕುಸುಮ, ಎಂತ ಮಂಡಿ ಬಿಸಿ ಅಲ್ದಾನ, ಬರೀ ಮಂಡಿ ಬಿಸಿ.
ಹೌದು ಸ್ವಾಮಿ, ವಿಧಿ ಯಾಕೆ ನಮ್ಮ ಜೀವನದಲ್ಲಿ ಇಂಥ ಆಟವನ್ನು ಆಡ್ತಾ ಇದ್ದಾನೆ ಎನ್ನುವ ಹಾಗೆ ಅರ್ಥವಾಗ್ತಾ ಇಲ್ಲ.
ಎಂತ ವಿಧಿ ಕೂರಿ ಆಗೋದ ಈ ವರ್ಷ.
ಹೌದು ಸ್ವಾಮಿ, ಅದಲ್ಲ ಅಂತ ಆದ್ರೆ ಮದುವೆಯಾಗಿ ಎಷ್ಟು ವರ್ಷ ಕಳೆದು ಹೋಯಿತು, ಸಂತಾನವೆನ್ನುವುದು ನಮ್ಮ ಪಾಲಿಗೆ ಆಗ್ಲಿಲ್ಲ ಸ್ವಾಮಿ.
ಹೌದು, ನಾವೇನು ದೇವ್ರಿಗೆ ಕಾಯಿ ಹೊಡೋದು ಕಡಿಮೆ ಮಾಡಿದ್ದಾರೆ?
ಕಡಿಮೆ ಮಾಡಲಿಲ್ಲ ಸ್ವಾಮಿ.
ಕಲ್ಲು ಗುಂಡಿಗೆಲ್ಲ ಕಾಯಿ ಜಪ್ಪರು ಮಕ್ಕಳ ಇಲ್ಲ.
ಹೌದು ಸ್ವಾಮಿ.
ಅದಕ್ಕೆ ತಲೆ ಬಿಸಿ ಮಾಡ್ಕೋಬೇಡ ನೀನು.
ಮತ್ತೆ ಆಗ್ಲಿಲ್ಲ.
ನಿಂಗೇನು ಪ್ರಾಯ ಕಳಿಲ್ಲ, ನಂಗೂ ಒಂದು ಪ್ರಾಯ ಹೋಯಿಲ್ಲ.
ಹ್ಮ್,
ಇವತ್ತಲ್ಲ ನಾಳೆ ಕೊಡು ದೇವ್ರು ಬಡವನ ಮನ್ಸು ಮಾಡ್ರು ಎಷ್ಟು ಬೇಕಾದ್ರೂ ಕೊಡ್ತು.
ಹೌದಲ್ಲ ಸ್ವಾಮಿ, ಎಷ್ಟು ಗುರು.
ಅದು ಬಾ ಇಲ್ಲಿ ಬಾ ಮಾತು
ಆಯ್ತು
ಆ ಸ್ಥಾನದಿಂದ ಬಂದದ್ದು ನಾವು.
ಹೌದಾ?
ಹಾ ಬರ್ಬೇಕು.
ನಮಸ್ಕಾರ, ಹೀಗೆ ಬನ್ನಿ.
ಹಾ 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 ತರ್ತಾರೆ ತರ್ತಾರೆ. ಇವತ್ತು ನಾವು ಬರ್ಲಿಕ್ಕಾಗಿ ಅದರದೊಂದು ಧೂಳು ಹೋಯ್ತು.
ಹಾ, ನೀವು ಅಲ್ಲಿಂದ ಬಂದವರಲ್ಲ?
ಇಲ್ಲೇ ಹೋದ್ರೆ ನೀನು ಈ ಬೂದಿ ರಾಶಿಲಿ ಉರುಳ್ತದೆ ನೋಡು, ಆ ಅದೇ ರೀತಿ ಬಿದ್ದುಕೊಂಡಿರ್ತಿದ್ದಿ.
ಹಾ, ನಾಯಿ ಅದಲ್ಲ, ನೀವು ನಾವು ಹ್ಯಾಕ್ ಕುತ್ಕೊಂಡ್ರು ನಡೀತು ಸ್ವಾಮಿ, ನಮ್ಮನೆ ಅಲ್ವಾ?
ಹಾ, ನಿಮ್ಮನೆ.
ಅದು ನೀವು ದೊಡ್ಡವರು, ಅಲ್ಲಿಂದ ಬಂದವರಲ್ಲ, ಹಾಗಾಗಿ ನಿಮ್ಗೆ ಚೊಕ್ಕ ಮಾಡಿಕೊಡು ಅಂತ ಬನ್ನಿ.
ಹೌದು ಹೌದು. ಹಾ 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 ಅಂತೂ ನಮ್ ಚೊಕ್ ಮಾಡುದಿಲ್ಲ, ಬೇಡ ಬೇಡ, ಇಲ್ಲ ನೀ ಚೊಕ್ ಮಾಡಿದ್ರು ಮಾಡ್ತೀನಿ.
ಮತ್ತೆ ಚೊಕ್ಕ ಮಾಡುವ ಬೇಡ ಅಲ್ಲ? ಇಲ್ಲ ಇಲ್ಲ, ಇದು ದೂರಿಂದ ಬಂದವರು ಸ್ವಾಮಿ, ಇದು ಕುಡಿಲಿಕ್ಕೆ ಅಂತ ಕೊಡುದು.
ಹಾ ಹಾ ಹಾ
ಕುಡಿಲಿಕ್ಕೆ ಮೊದ್ಲಿಗೆ ಇಲ್ಲಿ ಬರ್ಲಿ.
ಹ,
ಹಾ ಪಾಪ ಇದು ನಮ್ಮಲ್ಲಿ ದೊಡ್ಡ ಕುಡುಕನೇ ಅವ, ಸಣ್ಣ ಪ್ರಾಯದಲ್ಲೇ ಸ್ವಾಯ್ತ ಅವ.
ಹೌದಾ? ಹಾ
ಇವನು ಒಟ್ಟಿಗಿದ್ದ ಇಬ್ರದ್ದು ಒಂದೇ ಹೆಸರು.
ಹಾ ಹಾ
ಅವನು ಹಾಗೆ ರಂಜಿತ ರಂಜಿತ.
ಹಾ,
ಅವನು ಓಡಿಸಿ ಆಯ್ತು, ಯಾಕೆಂದ್ರೆ ಅಪಾಯ ಅವ.
ಯಾಕೆ? ಹೌದಾ?
ಅಂತ ದೊಡ್ಡ ಕುಡುಕ ಸ್ವಲ್ಪ ಸಾವಾಸ ಮಾಡಿ ಇವನು ಕಲ್ತ.
ಹಾ ಹಾ ಹಾ
ಕುಡ್ತಾ ಅಂದ್ರೆ ಸೈ, ಕುಡಿಲಿಕ್ಕೆ ಇಲ್ತಾನೆ ಕಾಪಿ.
ಹಾ ಹಾ, ನಿಂಗ್ ಕಡಿ ಕೊಡುವ
ಹಾ ಏ
ನನಗಿಲ್ಲ ಕುಡಿಲಿಕ್ಕೆ.
ಅಣ್ಣ ಅಣ್ಣ ಸುಮ್ಮನೆ ನೀನು ನೀನು ಪಾಪ ಸುಮ್ಮನೆ ಬಂದಾಗೆ ಹೋಗು, ನಿಂಗೆ ಬೇಡ ಇದೆಲ್ಲ.
ಅಲ್ಲ, ಅವನಿಗೆ ಒಂದ್ ಸ್ವಲ್ಪ ಕೊಡುದಾ?
ಕೊಡುವ ಇದು ಬೇಡ ಅವನಿಗೆ, ಅವನಿಗೆ ಗೊತ್ತಿಲ್ಲ.
ಬೇಡ, ನಿಮ್ಗೆಲ್ಲ ಕಡಿ ಕೊಡುವ.
ಹಾ
ನಿಮ್ಗೆ ನಿಮ್ಗೆ
ಹಾ
ಹಾ, ಏನ್ ತರ್ಲಿ?
ಒಳಗೋಗ, ನೀರಿಗೆ ಲಿಂಬೆ ಹಾಕವ.
ಹಾ,
ಹಾ ರಗಳೇ ಇಲ್ಲ. ನೀರಿಗೆ ಲಿಂಬೆ ಹಣ್ಣನ್ನು ಕೊಯ್ದು ಹಾಕುವುದಲ್ಲ, ನೀರಿಗೆ ಲಿಂಬೆ ಹಣ್ಣು ಹಾಕಿ ತೆಗೆದಿಟ್ಕೊಂಡು ಬರೀ ನೀರು ಕೊಟ್ರೆ ಆಯ್ತು ಅವನ ಲೆಕ್ಕ. ಅಂದ್ರೆ ಒಂದ್ ತಿಂಗಳು ಲಿಂಬೆ ಹಣ್ಣು ಬರ್ತದೆ, ಅದು ಸುಧಾರಿಸ್ತೀನಿ.
ಎಷ್ಟು ಜನ ಬಂದ್ರು ನೀರು ಲಿಂಬೆ ಹಣ್ಣು ನೀರೇ,
ಲಿಂಬೆಹಣ್ಣು ಎಲ್ಲಿ ಉಂಟು? ಬೇಕಂತ ಅಂತಾದ್ರೆ ರಮೇಶನ ಅಂಗಡಿಯಲ್ಲಿ ಸಾಲ ಮಾಡಿ ಬರ್ಬೇಕು.
ಲಿಂಬೆ ಹಣ್ಣಿಲ್ಲ.
ಇಲ್ಲ,
ಸಾಲ ಮಾಡು ಸುದ್ದಿ ಹೇಳ್ಬೇಡ, ನಾನು ಮನೆ ನಾ ಗಂಡ ಅಲ್ಲ, ನೀನು ಸಾಲ ಸುದ್ದಿ ಹೇಳುದು
ನಾವು ಏನ್ ಮಾಡ್ಲಿಕ್ಕೆ?
ಹ್ಮ್
ನೀ ತಲೆ ಬಿಸಿ ಮಾಡ್ಬೇಡ. ಅಲ್ಲಿ ಒಳಗೆ ಬೊಂಡೆ ತೆಗೆದಿಟ್ನಲ್ಲ, ಬೊಂಡೆ ತಗೋ ಹೋಗಿ.
ಏನ್ ಮಾತಾಡು ಸ್ವಾಮಿ? ಎಲ್ಲಿ ಉಂಟು? ನಿನ್ನೆ ತಾನೇ ನಿಮ್ಮ ಪರಿಚಯದವರು ಬಂದ್ರಂತ ಕುಡಿಲಿಕ್ಕೆ ಕೊಟ್ರಲ್ವಾ?
ಅದು ತೂತು ಮಾಡದ್ ಎಲ್ಲಿ ಬಿಸಾಡದೆ ಅದಕ್ಕೆ ನೀರು ಹಾಕಿ ಕೊಟ್ಟರು ಕೊಟ್ಟವ.
ಆ ಕಡೆಯಲ್ಲಿ ಮನೆ ಕಡೆ ಹಿಂದ್ಗಡೆ
ಆ ಹೊಟ್ಟೆಯಾದ ಬೊಂಡ ಬಿಸಾಡಬೇಡ, ಇವನೇ ಯಜಮಾನ್ಕಿಲ್ಲ. ಹೌದು,
ಒಂದೂ ಇಲ್ಲ.
ಎಲ್ಲಿ ಉಂಟು?
ಈಗ ಒಂದು ಕೆಲಸ ಮಾಡ, ಒಂದು ಕೊಡಪ ನೀರಿಗೆ ಒಂದಿಷ್ಟು ಉಪ್ಪು ಹಾಕಿ ಕೈ ಹಿಡ್ಕಬ.
ಎಲ್ಲಿ ಉಂಟು? ಹಾ, ಏನು ತರುವುದಿಲ್ಲ.
ಉಪ್ಪು ಅಂಗಡಿ ಉಂಟು, ಉಪ್ಪು ಅಂಗಡಿಲುಂಟು, ನಿನ್ನ ಹೆಣ ಒಂದಿಲ್ಲುಂಟು.
ನೀರು ಮನೇಲಿ ಉಂಟು.
ಎಂತ ಮಾತಾಡ್ತೀಯ ಈಗ?
ಎಂತ?
ನೀನು ಕೊಟ್ಟರು ನಾವು ಕುಡಿಯುವುದಿಲ್ಲ, ಯಾಕೆಂದ್ರೆ ನಾವು ಬಂದ ಕೆಲಸ ಅಂತದ್ದು.
ಹಾ ಹಾ, ಆಸ್ಥಾನದಿಂದ
ಮಹಾರಾಜರು ಕಳಿಸಿದ್ದು ಅನ್ನಲ್ಲ.
ಗೊತ್ತಾಯ್ತು ಸ್ವಾಮಿ ನಮಗೆ. ಯಾಕಂತ ಹೇಳಿದ್ರೆ ನಮ್ಮಂತ ಬಡವರಿಗೆಲ್ಲ ಬರಗಾಲ ಬಂದಿದೆ, ಅವರೆಲ್ಲ ಕಣ್ಣೀರಿಡ್ತಾ ಇದ್ದಾರೆ.
ಹಾ ಹಾ
ಅವರು ಕಣ್ಣೀರಿಡುವುದು ಬೇಡ, ನೀವು ಇಲ್ಲಿಂದ ಅಲ್ಲಿಗೆ ಹೋಗಿ ಅವ್ರಿಗೆ ಬರ ಪರಿಹಾರ ಕೊಟ್ಟು ಬನ್ನಿ ಅಂತ ಕಳಿಸಿದ್ದೇನೆ.
ಅಲ್ಲ,
ಹ್ಮ್ ಅದಂತದಕ್ಕೆ
ಹಾಗೆ ಒಂದ್
ಬರ ಪರಿಹಾರ ತಂದದ್ದು ಕೊಡ್ಲಿಕ್ಕೆ
ಹಾಗೆ ಒಂದ್ ಚಾಪೆ ತಗೋ ಬಾ, ಇಬ್ರು ಮಲಗುವ.
ಹಾ, ನೀ ಆ ವಸುಂಧರನೊಟ್ಟಿಗೆ ಮಲಗಿದ್ ಸಾಕು ಮಾರೆ. ಹಾ, ಇಬ್ಬರು ಒಟ್ಟಿಗೆ ಮಲ್ಕೊಂಡ್ಬಿಡುದು, ಬ್ಯಾಡ್ದದ್ ಮಾಡ್ಕ ಕೂತ್ಕಂತ್ರಿ.
ಮತ್
ಹೇಳಿ ಏ ತೆಗಿಯೋದು ತೆಗಿಯ.
ತಕ್ಕಂಡು
ಈಗ ಪರಿಹಾರ ಕೊಡಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೊಂದು ಕ್ರಮ ಇಲ್ವಾ?
ಎಂತ ಮಾಡುದು?
ನಷ್ಟಕ್ಕೊಳಗಾದವರು ಮಹಾರಾಜರ ಹತ್ರ ಹೋಗಿ ದೂರ್ಕೊಳ್ಬೇಕು, ಅದರಂತ ಸಮೀಕ್ಷೆ ಆಗ್ಬೇಕು, ಆಮೇಲೆ ಘೋಷಣೆ ಆಗುದು.
ಬೇಬಾ. ಹಾ ಹಾ ಹಾ, ಹೌದು ಗೊತ್ತಿಲ್ಲ.
ಸಿಗುದು ಯಾವಾಗ? ನೀ ಎಂಥದ್ದು ಇಲ್ಲದೆ ಪರಿಹಾರ ತಂದ್ರೆ, ಏ ಪರಿಹಾರ ಅಲ್ಲ, ಮಹಾರಾಜರು ಡಂಗುರ ಹೊಡೆಸಿದ್ದಾರಲ್ಲ, ಆ ನಿಮಿತ್ತವಾಗಿ ಬಂದದ್ದು.
ನೀವು ಹಾ ಹಾ ಹೌದು ಹಾ ಹಾ
ಮೊದಲೆಲ್ಲ ನೀನು ನೆಲದ ಕಾರ ಒಂದು ಮುಡಿಗೆ ಎಷ್ಟು ಕೊಟ್ಟಿದ್ದೆ?
ಹಾ ಮೂರು ಆಣೆ.
ಈಗ ಮೂರಲ್ಲ, ಅಲ್ಲ ಆರು.
ಹಾ, ಕಡಿಮೆ ಆಯ್ತು ಹಾಗಾದ್ರೆ ಬರಗಾಲ. ಓ, ಹೆಚ್ಚಾಯ್ತಲ್ಲ ಅದು.
ಡಂಗುರ ಹೊಡೆಸಿದ್ದೇ ಹಾಗೆ.
ಹೌದಾ?
ಅದು ಕೇಳಲಿಲ್ವ ನೀವು?
ಹೇಳಿತಾರೆ ಮತ್ತೆಲ್ಲರೂ
ಹಾ, ಮತ್ತೆಲ್ಲರು ಹ್ಮ್ ಜಗಿ ಪಾಪಿ ಮಗನೇ.
ಅಲ್ಲ.
ಅದಲ್ಲ, ನಿಂಗೆ ಎಷ್ಟು ಮುಡಿ ಉಂಟಿಗೆ?
ಹಾ, ಹೆಚ್ಚಿಲ್ಲ ಓಯ್, ಹೊತ್ತೇ ಮುಡಿ.
ಹಾ, ಅದಕ್ಕೆ ಒಂದು ಮುಡಿಗೆ ಆರರಂತೆ ಹತ್ತು ಮುಡಿಗೆ ಎಷ್ಟಾಗ್ತದೆ ಲೆಕ್ಕ ಮಾಡಿ ಅರವತ್ತು ಕೊಡು.
ಹಾ, ಅರುವತ್ತೆ ಅರುವತ್ತು ಕೈ ಮುಗಿದ್ದ ಹೋಯ್.
ಹಾ ಹಾ,
ನಮ್ಮ ಕೈಯಲ್ಲೇ ನಮ್ಮ ಕೈಯಲ್ಲಿ ಕೊಡ್ಲಿಕ್ಕೆ ಏನು ಇಲ್ಲ ಸ್ವಾಮಿ,
ಯಾಕೆ ಇಲ್ಲೋದ್ರೆ ಬೇಡ ಹೇಳು. ಹಾ, ಏನ್ ತೊಂದ್ರೆ?
ನಾವು ಬಡವರಾಗಿದ್ದೇವೆ.
ಹಾ
ಯಾಕೆಂತ ಹೇಳಿದ್ರೆ ತುತ್ತು ಅನ್ನಕ್ಕೂ ಗೊತ್ತಿಲ್ಲದೆ ಇದ್ದಾಗಿದ್ದೇವೆ. ನಿಮ್ಮ ಕಾಲಿಗೆ ಬೀಳ್ತೇವೆ, ನನ್ನ ಕೈಯಲ್ಲಿ ಇಲ್ಲ ಕೊಡ್ಲಿಕ್ಕೆ ಇಲ್ಲ.
ಹಾ, ತಡಿಯ, ಕೊಡ್ಲಿಕ್ಕಿಲ್ವಾ? ಈಗ ಮಹಾರಾಜರ ಹತ್ರ ಹೋಗಿ ದೂರ್ಕೊಳ್ಳಿಲ್ಲ, ಇಲ್ಲಿ ಬಂದ್ರೆ ನೀವು ಕೊಡ್ಲಿಕ್ಕಿಲ್ಲ.
ನಾನು ನನ್ನ ಕೈಲಿ ಇಲ್ಲವ ಎಂತ
ಕ್ರಮ ಎಲ್ಲ ಅದು ನಮಗೆ ಸಂಬಂಧ ಇಲ್ಲ, ಕೊಡತಕ್ಕದ್ದು
ಅಲ್ಲ.
ಸ್ವಾಮಿ ಈ ಕಡೆ ಬನ್ನಿ, ನಾನೊಮ್ಮೆ ಮಾತು ನಾನು
ಕೊಡ್.
ಎಂತೆಂತಾರು ಮಾತಾಡಿ ಸಾಯ್ಬೇಡ ನೀನು.
ಇಲ್ಲ ಇಲ್ಲ ಅಯ್ಯ, ನೀವು ನಮ್ಮವರಲ್ಲ, ಒಂದು ಮನಸ್ಸು ಮಾಡಿ.
ಹಾ ಹೌದು. ಯಾಕೆ ಅವನು ಮನಸ್ಸು ಮಾಡುದಿಲ್ವಾ?
ಸಾಯ್ಲೆ ಇವಳು.
ಕೂಡಿಬಾರದ ವಯಸ್ಸಲ್ಲಿ ಕೂಡುವುದೇ?
ಹ
ಎಂತದ?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ನೀ ಸ್ವಲ್ಪ ಗಟ್ಟಿ ಮಾತಾಡ್ ಸಾಯ.
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ಹಾಗೆ ತಗೋ ಮಗನೇ, ಅದಕ್ಕೊಂದು ಶೈಲಿ ಉಂಟು, ಅದು ಬಿಟ್ಕೊಂಡು ನಿನ್ನ ಒಳ ಪಂಚಾಯತ್ಗೆ ಒಳ ಹುಂಡಿಲಿ ಮಾತಾಡ್ದ ಮಾತಾಡ್ ಸಾಯ್ಬೇಡ.
ಆ? ಆ. ಆ.
ಇಲ್ಲ ಬೈಲಿ ಎಂತಂದೆ?
ಏನು
ಕೂಡಬಾರದ.
ವಯಸ್ಸಲ್ಲಿ ಕೂಡುವುದೇ?
ಹೋಗಿ ನಿನ್ನ ಅಪ್ಪಯ್ಯನ ಹತ್ರ ಹೇಳ. ಮೂರ್ಖ ಶಿಖಾಮಣಿ, ನಿನಗೆ ಸ್ವಲ್ಪವೂ ಪ್ರಜ್ಞೆ ಇಲ್ವಾ?
ಯಾಕೆ? ಏನಕ್ಕೆ?
ಮಾತಾಡ್ತಾ ಇದ್ದದ್ದು ಎಲ್ಲಿ, ಏನು, ಯಾರಲ್ಲಿ, ನೀನು ಯಾರಿಗೆ ಮಾತಾಡ್ತೆ, ಇದು ಯಾವುದೂ ಸಂಬಂಧವೇ ಇಲ್ವಾ?
ಹ ಹ ಹ ಹ
ಹಾ, ಜಾಡಿಸಿ ಒದ್ದೇನು ಮತ್ತೆ ಅವನು ಅಂದ್ರೆ ಮೂರ್ಖ ಅಲ್ಲ, ಒಬ್ಬಳು ಗೃಹಿಣಿ ಅವಳು.
ಹ ಹ
ಆ ಮಾತಾಡುವುದಾ? ಹಾ,
ಹೇಳುವುದಕ್ಕೆ ಕಾರಣ ಉಂಟು.
ನೋಡು.
ಈಗಾಗಲೇ ಬರಗಾಲ ಬಂದಿದೆ.
ಹೌದಾ?
ಹೌದು, ಈಗ ಬಂದಿದೆ, ಬಂದಾಯ್ತು.
ಈಗಾಗಲೇ ಬಂದಾಗಿದೆ.
ಹಾ, ಅದರಲ್ಲಿ ಕಡು ಬಡವರು ನಾವು, ಬೆಳೆಯನ್ನು ಬೆಳೆಯುವುದಕ್ಕೆ ಆಗುವುದಿಲ್ಲ.
ಹಾ ಹಾ ಹಾ,
ನೀವು ಹೀಗೆ ತೆರಿಗೆ ಹೆಚ್ಚು ಮಾಡಿದ್ರೆ ನಾವು ಎಲ್ಲಿಂದ ಕೊಡ್ಲಿ ಹೇಳಿ?
ನಿನ್ನ ಭಾವನೆ ನೋಡ್ರೆ ನಂಗೆ ಮಾತೇ ಬೇಡ, ನೀ ಬರೀ ಹೋಗು.
ಯಾಕೆ ಒಂದು ಮನ ಒಂದು
ಬೇಡ ಬೇಡ ಬೇಡ, ಇಲ್ಲಿ ಬಾರ ಇಲ್ಲಿ. ಏ
ಎಂತೆಲ್ಲ ಮಾತಾಡಿ ಸಾಯಿ.
ಏನ ಕೈ ಮುಗಿತ?
ನೀ ಯಾರ ಮುಂದೆ ಬಿಟ್ಟದ್ದ ಅವಳನ್ನ?
ಓ ಎಂತ ಎರಡು ಮಾತಾಡ್ತೇನಲ್ಲಪ್ಪ,
ನನಗೆ ಸಂಬಂಧ ಎಲ್ಲ ಕೊಡಬೇಕು, ಕೊಡತಕ್ಕದ್ದು ಕೊಡ್ತೀಯ ಇಲ್ವಾ?
ನಮ್ಮ ಹತ್ರ ಕೊಡ್ಲಿಕ್ಕೆ. ಓಯ್ ಸ್ವಾಮಿ, ಕೈ ಮುಗಿದ್ದೇವೆ.
ಏನೋ
ಯಾಕೆಂತ ಹೇಳಿದ್ರೆ ನಾವು ಯಾರಿಗೂ ಸುಳ್ಳು ಹೇಳಿ ಮೋಸ ಮಾಡಿದವರಲ್ಲ, ಇವತ್ತಿಗೂ ನಾವಿಲ್ಲ ಅಂತ ಹೇಳಿದವರಲ್ಲ.
ಹ್ಮ್
ನಮ್ಮ ಹತ್ರ ಕೊಡ್ಲಿಕ್ಕೆ ಏನು ಇಲ್ಲ ಸ್ವಾಮಿ.
ಕೊಡುದಿಲ್ವಾ?
ಕೈ ಮುಗಿತೇವೆ. ಅಯ್ಯೋ ಕೈ ಮುಗಿತೇವೆ.
ಕೊಡುದಿಲ್ವಾ?
ಅನಿತರಲೇ ಚಂದಮನೈತರೇ.
ಮೂರ್ ಕಾಸಿನವಳೆ ಮೈ ಯಾಕೆ ಮುಟ್ಟಿದ್ರ? ಮೈ ಮುಟ್ಲಿಕ್ಕೆ ಹೇಳಿದ್ಯಾರು ನಿಮ್ಗೆ? ಆ ನಿಮ್ಗೇನಿಲ್ಲ. ಎಂತ ಹಾ ಹಾ ನಮಸ್ಕಾರ.
ನಮಸ್ಕಾರ ಸ್ವಾಮಿ. ಏನು ಅವ್ರು ಹೊಡಿತಾರೆ ಪಾಪ.
ಬುದ್ಧಿ ಇಲ್ಲ, ಅದಕ್ಕೆ ಬೈದದ್ ನಾನು. ಮಾತಾಡ್ತಿದ್ದೆ, ಅವ್ರ ಮೈ ಮೇಲೆ ಬಿದ್ದು ಬಿಟ್ರಪ್ಪ ಇವರು.
ಛೇ, ಇಂಥ ಒಳ್ಳೆ ರೊಟ್ಟಿಗೆ ಇದ್ದುಕೊಂಡು ಹೀಗೆ ಮಾಡುದ ನೀವು?
ಹಾ, ಈಗ ಒಳ್ಳೆ ರೊಟ್ಟಿಗಿದ್ರು ಒಂದೇ, ಎಂತ ಇದ್ರು ಒಂದೇ ಅವ್ರದ್ದು.
ಏನಂತೆ
ನೆಲದ ಕರ ಕೊಡಬೇಕು ಅಂತ ಹೇಳಿದ್ರಮ್ಮ. ನಮ್ ನಮ್ ಕೈಯಲ್ಲಿ ಇಲ್ಲ, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ವಿ.
ನೀವೇನು ಹೇಳಿದ್ರಿ? ಕೇಶವ, ಕೊಡಬೇಕಾದ ನಮಗ ಧರ್ಮ.
ಹೇಳಮ್ಮ,
ಹಾ
ಬಾರ್ಕೂರಿನ ಪ್ರಜೆಯಾಗಿ ನಾವು ನೆಲದ ಕರವನ್ನು ಕೊಡಲೇಬೇಕು.
ಹಾ
ಒಂದು ದೇಶ ಅಭಿವೃದ್ಧಿಯಾಗಬೇಕು ಅಂತಾದ್ರೆ ಪ್ರಜೆಗಳು ನೆಲದ ಕರವನ್ನು ಕೊಡಬೇಕು.
ಹಾ ದೇಶಾಭಿಮಾನ ಇದ್ದವ್ರು ಕೊಡ್ಬೇಕು.
ಹೌದು, ಜೊತೆಯಲ್ಲಿ ದೇಶದ ಉನ್ನತಿಯ ಪ್ರಜೆಗಳ ಮುಖ್ಯ ಗುರಿಯಾಗಿರಬೇಕು.
ಹೌದೌದು. ಹಾ ಹಾ
ನಾವೆಲ್ಲ ಒಟ್ಟಾಗಿ ನೆಲದರಿಗೆಯಿಂದ ಕೊಡಲೇಬೇಕು.
ಅಲ್ವಾ?
ಹೌದು ಸ್ವಾಮಿ.
ಹಾ, ಏನು
ಆದ್ರೆ ಏನು ಮಾಡೋಣ, ನಮ್ಮ ಹತ್ರ ಕೊಡ್ಲಿಕ್ಕಿಲ್ಲ.
ಇಷ್ಟು ಹೇಳಲಿಕ್ಕೆ ಶ್ರೀಯುತರು ಪ್ರವೇಶ ಮಾಡ್ಬೇಕಾ?
ಓಡ್ ಬಂದೆ ಅಲ್ಲಿಂದ.
ಗೊತ್ತಾಯ್ತು ನಂಗೆ, ಯಾವ್ದೋ ತಲೆ ಬಿಸಿಲಿದ್ರ ಹಾಗೆ.
ತಲೆ ಬಿಸಿ ಅಲ್ಲ, ಇಲ್ಲಿ ಇದೆಲ್ಲ ಬಿಟ್ಟು ನಾಮೇನು ಮಾಡುದು?
ಹಾ ಹಾ ಆಗ ಹಾ ಅಲ್ಲ, ನಾ ಕೇಳುದು ಈಗ ಇದೇ ಶಬ್ದ ಅವನೇ ಹೇಳಿದ್ದ, ಕೊಡ್ಲಿಕ್ಕೆ ನಮ್ಮ ಹತ್ರ ಇಲ್ಲ ಹಳೆ, ಮತ್ ನಿಮ್ಮ ಅಗತ್ಯ ಏನು?
ಹಾ ಹ್ಮ್ ಅವನು ಹೇಳಿದ್ನ, ನಾನು
ಮತ್ತೆ ಇಷ್ಟು ಹೇಳಿದವ. ಹಾ,
ನಾನು ತಿಳಿಸಿ ಹೇಳಿದ್ದು ಸ್ವಾಮಿ.
ಏನು?
ಹೇಳಬೇಕಾದ ವಿಚಾರವನ್ನು ಕೆಲವೊಬ್ರು ಹೇಳಿದ್ರೆ ಪತ್ತೆ ಆಗೋದಿಲ್ಲ, ಇನ್ನು ಕೆಲವೊಬ್ರು ಹೇಳಿದ್ರೆ ಪತ್ತೆ ಆಗ್ತದೆ.
ಹಾ,
ಆ ವಿಶ್ವಾಸದಲ್ಲಿ ಹೇಳಿದ್ದು ಸ್ವಾಮಿ.
ಅದಿರಲಿ
ಹಾ, ಇರ್ಲಿ, ಎಲ್ಲ ಕುಡ್ಕೊಳ್ಳಿ, ಆಮೇಲೆ ಮಾಡುವಲ್ಲ.
ಅಲ್ಲ, ಅದರಗಳೇ ಇಲ್ಲಾಗಿತ್ತದು.
ಹ್ಮ್ ಹ್ಮ್
ಅದು ಎಂತ ಮಾಡ್ಲಿಕ್ಕೂ ಇಲ್ಲ.
ಹ್ಮ್
ಕುಡಿಯುವವರು ಇಷ್ಟು ಮಾತಾಡ್ತಾರೆ ಅಂತ ನಂಗೆ ಇವತ್ತೇ ಗೊತ್ತಾದ್ದು.
ಕುಡಿಯುವಾಗ ಹಾ
ಅದೇ ಕುಡಿಯುವಾಗ ಕುಡಿಯುವವರು ಇಷ್ಟು ಮಾತಾಡ್ತರು ಅಂತ ಇವತ್ತು ಗೊತ್ತಾದ್ದು.
ನೋಡಿ
ಅದಲ್ಲ, ನಾನು ಹೇಳುವುದೇನು ಗೊತ್ತಂಟ, ಈಗ ನೀವು ಕೊಡ್ಲಿಕ್ಕಿಲ್ಲ ಅಂದ್ರೆ ನೀವ್ಯಾರು?
ಹ್ಮ್ ನಾನ ಇದೇ ಕೊಳದ ಬೈಲಿನವರು, ಚಂದಮ್ಮ ಶೆಡ್ತಿ ಅಂತ ಹೆಸರು ಸ್ವಾಮಿ.
ಹಾ ಹಾ ಓ, ನಿಮ್ ಬಗ್ಗೆ ಕೇಳಿದ್ದೆ. ಇಲ್ಲಿ ಬಹಳ ಜನರಿಗೆ ಬೇಕಾದವರು ನೀವು, ನಿಮ್ಮ ಮೇಲೆ ಬಹಳ ಗೌರವ ಉಂಟು.
ಹೌದು.
ಮೇಲಾಗಿ ಹೇಳಬೇಕು ಅಂತ ಆದ್ರೆ ನೀವು ಸ್ವಲ್ಪ ಇದ್ದದ್ರಲ್ಲಿ ಅನುಕೂಲ ಅಂತ ಬಂದು ಕೊಡ್ಲಿಕ್ಕಿಲ್ಲ ಅಂತ ಹೇಳುವುದಲ್ಲ.
ಹ್ಮ್ ಹಾ,
ಜನರ ವಯಸ್ಸುತ್ತ ನಿಲ್ಲದ ಜನರ ವಹಿಸುತ್ತ ನಿಲ್ಲದೆ ನೀಡುವುದು ಸನುಮತದಿ ಕರವ ಮೇಗೆ, ನೀಡುವುದು ಸನುಮತದಿ ಕರವ ಮೇಗೆ. ಜಲಮನೋಗೆಯ ಮೀರಲು ನಿಮ್ಮ ಸೆರೆ ಮನೆಯರೊಳಿರುವನ್ನು ಸಾರು.
ಜನಪರ ಮಾತಾಡುವವರು ಬಹಳ ಜನ ಇದ್ದಾರೆ.
ಹ್ಮ್
ಎಂಟಾಣೆ ಖರ್ಚು ಅವರಿಗಿಲ್ಲ ಅಂತಂದ್ರೆ ಎಷ್ಟು ಮಾತಾಡ್ತಾರೆ.
ನೋಡಿ ಪ್ರಯೋಜನ
ಅದೆಲ್ಲ ಪ್ರಯೋಜನಕ್ಕಿದ್ದದ್ದಲ್ಲ.
ಸ್ವಲ್ಪ ರೈತರ ಬಗ್ಗೆ ಕಣ್ಣು ಬಿಟ್ಟು ನೋಡಿ ನೀವು.
ರೈತರ ಬಗ್ಗೆ ನಮಗೆ ಬಹಳ ಉಂಟು.
ಹೌದಾ?
ಓ,
ರೈತರ ಬಗ್ಗೆ ಏನ್ ಹೇಳ್ತೀರಿ ನೀವು?
ನಾವೇ ಹೇಳ್ತೇವೆ, ರೈತ ಅಂತ ಹೇಳಿದ್ರೆ ದೇಶದ ಬೆನ್ನೆಲುಬು.
ಏನಂತ? ಹ್ಮ್
ರೈತ ದೇಶದ ಬೆನ್ನೆಲುಬು.
ಹಾ, ಮುಂದುವರಿಸಿ.
ಅವ ಏನಾದರೂ ಹಸಿರನ್ನು ಬೆಳೆಸಿದಂತಾದ್ರೆ ಅದು ನಮ್ಮ ಉಸಿರು, ನಾಡಿನ ಹಸಿರು ನಮ್ಮ ಉಸಿರು ಅಂತ ನಾವು ಹೇಳಿದವರು.
ರೈತ ಮಣ್ಣಿನ ಮಗ,
ಆ ಮಣ್ಣಿನ ಮಗ, ಮಣ್ಣಿನ ಮಗನೇ, ಮಣ್ಣಿನ ಮಗನೇ.
ಹೌದಲ್ಲ? ಸಾವಿರಾರು ಮಂದಿ ಸೇರಿದಾಗ ರೈತರ ಬಗ್ಗೆ ಹೃದಯ ತುಂಬಿ ಮಾತಾಡ್ತೀರಿ ನೀವು.
ಹೌದು.
ಅದೇ ಹಿಂದಿನಿಂದ ರೈತನ ಬೆನ್ನೆಲುಬು ಮುರಿತೀರಿ ನೀವು.
ಹಾ, ರೈತ ಬೆನ್ನೆಲುಬು ಹೇಳುದು ನಾವು.
ಮುರಿಯೋದು ನೀವೇ.
ಎಂತ ಮಾತಾದ್ರೂ ಆಡಬೇಡಿ ನೀವು.
ಅದಲ್ಲದೆ ಇದ್ರೆ ಮೂರಿದ್ದ ತೆರಿಗೆಯನ್ನು ಆರು ಮಾಡಿದ್ರಿ.
ಹಾ, ದೇಶದ ಮಹಾರಾಜರು.
ಹೌ, ಅದೇ ಅಧಿಕಾರಿಗಳು, ಸ್ಥಾನಪನ್ನ ವ್ಯಕ್ತಿಗಳು.
ಹೌದು ಹೌದು ಹೌದು.
ಆ ಬಳಿಕ ಮೊದಲೇ ಬೆಳೆ ಇಲ್ಲ, ಬರಗಾಲ, ಕೊಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ ಹಾ,
ಆವಾಗ ರೈತ ಆತ್ಮಹತ್ಯೆ ಮಾಡಿಕೊಳ್ತಾನೆ.
ನಾವು ಆ ಜಾಗಕ್ಕೂ ಓಡುದು.
ಸಾಂ
ಒಂದು ಆತ್ಮಹತ್ಯೆ ಆದ್ರೂ ಉಂಟಲ್ಲ, ಪಾವಿಷ ಮನೆಯವರು ಗೊತ್ತಾಗ್ತಕ್ಕಿಂತ ಬೇಗ ಗೊತ್ತಾಗುದು ನಮಗೆ.
ಹ್ಮ್ ಸಾಂತ್ವನ ಹೇಳಿ ಕೊಡುದಾ?
ಬರೇ ಸಾಂತ್ವನ ಅಲ್ಲ, ಅಲ್ಲ ಅವನ ಕುಟುಂಬದವರಿದ್ರು ಅಲ್ಲಿ ಹೋಗಿ ನಾವು ಆಶ್ವಾಸನೆ ಕೊಡ್ತೇವೆ, ಏನು ಹೆದರಬೇಕಾದಂತ ಅಗತ್ಯ ಇಲ್ಲ, ನಿಮ್ಮ ಕುಟುಂಬಕ್ಕುಂಟಲ್ಲ ಐದು ಲಕ್ಷ
ಹೆಣ ಹೊರ್ಲಿಕ್ಕೆ? ಮತ್ತೆ ನೀವೆಂತಕ್ಕೆ ಹೋಗೋದು? ಏನಂತ? ಹ್ಮ್ ಹ್ಮ್ ಹ್ಮ್
ಹಾ ಪರಿಹಾರ ಘೋಷಣೆ ಮಾಡಿಬಿಡ್ತೇವೆ ನಾವು.
ಐದು ಲಕ್ಷ
ಹಾ, ಪರಿಹಾರ ಘೋಷಣೆ ಮಾಡಿಬಿಡುದು.
ಸತ್ತವ್ರ ಕುಟುಂಬ.
ಹಾ, ಮತ್ತೆ ಏನು?
ಅದ ಅದನ್ನೇ ನಂಬಿಕೊಂಡು ಆ ಕುಟುಂಬಸ್ಥರು ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಅದು ನಮ್ಮ ಅವಧಿಯಲ್ಲಿ ಘೋಷಣೆ ಆಗಿದ್ದಲ್ಲ, ಹೋಗಿ ಹೋಗಿ ಅಂತ ಹೇಳ್ತಾರೆ.
ಹಾ ಹಾ, ಅವರಾ ಅಧಿಕಾರಿಗಳು?
ಹಾ, ಹೌದು, ಬೇಡ ದಮ್ಮಯ್ಯ, ನಾವು ದಾಖಲಾತಿ ಕೊಡ್ತೇವೆ, ಐದು ಲಕ್ಷ ದಮ್ಮಯ್ಯ ಕೊಡಿ ಅಂತ ಕೇಳಿದಾಗ ಅಷ್ಟೆಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ.
ಏನಪ್ಪ? ಹಾ ಹಾ,
ಇಲ್ಲ ಕೊಡಿ ಸ್ವಾಮಿ, ಕೊಡ್ಬೇಕಾ, ಒಂದೀಚೆ ಕೊಡಿ ಅಂತ ಹೇಳ್ತಾರೆ.
ಹ್ಮ್, ಒಂದಂದ್ರೆ ಒಂದ್ ಹಾ ಒಂದ್ ಲಕ್ಷಗಳನ್ನ ಯಾರು ಅಂತ ಹೇಳ್ಬೇಕು ನೀವು.
ಒಂದು ಲಕ್ಷ. ಹ್ಮ್, ಹೌದು. ಹಾ,
ಅವನನ್ನ ಪಾಪಿ ಮಗನಲ್ಲಿ ಇಟ್ಟರಲ್ವಾ, ಕಿತ್ತು ಮತ್ತೊಂದು ಕಡೆಗೆ ಬಿಸಾಡ್ತೇವೆ.
ಏನ್ ಮಾಡ್ತೀರಿ? ಯಾಕೆ
ಒಂದು ಕೇಳಿಸತ್ನಲ್ಲವ.
ಅಂದ್ರೆ ನಾ ಕೇಳಬೇಕಿತ್ತಾ?
ಅದಲ್ಲ, ಒಂದು ಐದು ಹತ್ತು ಕೇಳಿದ್ರೆ ಪ್ರಶ್ನೆ ಬೇರೆ ಅಲ್ಲ.
ಅಯ್ಯೋ, ಕೊಡುವುದೇ ಇದು.
ಸಾವಿರ ಒಂದು ಲಕ್ಷ ಕೇಳ್ತಂದ್ರೆ ನಾವು ಇರ್ಬೇಕಾ?
ಹಾ, ಹ್ಮ್,
ಅದಕ್ಕೆ ಕಿತ್ತು ಮತ್ತೊಂದು ಕಡೆಗೆ ಹಾಕ್ತೇವೆ. ಹಾ ಹಾ ಹಾ,
ಏನೇ ಇರ್ಲಿ, ಈಗ ಕಣ್ಣು ತೆರೆದು ನೋಡಿ, ನೀವು ಒಳಗಣ್ಣನ್ ತೆರೀರಿ.
ಏನು ನಮ್ ಕಣ್ಣು ತೆರ್ಕೊಂಡೇ ಉಂಟು.
ಅಲ್ಲ, ನೀವು ಮನುಷ್ಯರಲ್ವ ನೀವು?
ನಾವು ಮನುಷ್ಯರೇ.
ನಿಮಗೆ ಅನುಕಂಪ ಇಲ್ವೇ?
ಅಯ್ಯೋ, ಆ ಕಂಪ ಉಂಟು ನಮ್ಗೆ.
ಕಣ್ ಕಂಪಲ್ಲ, ಅನುಕಂಪ.
ಅದೇ ಆ ಕಂಪ ನೀವು ಹೇಳೋದು.
ಹ, ಕಣ್ಣ ನೀರು ಬರುವುದಿಲ್ವ ನಮ್ ಕಂಡ್ರೆ?
ಅಯ್ಯೋ, ನನ್ನ ಕಣ್ಣಲ್ಲಿ ನೀರು ಬಂದಷ್ಟು ಮತ್ತೆ ಯಾರ ಕಣ್ಣಲ್ಲೂ ಬರ್ಲಿಕ್ಕಿಲ್ಲ.
ಯಾವಾಗ
ನೀವು ಗಾಡಿ ಅಡಿಗೆ ಬೀಳ್ಬೇಕು, ನನ್ನಷ್ಟು ಕಣ್ಣೀರು ಹಾಕುವವರು ಮತ್ತೆ ಯಾರೂ ಇಲ್ಲ.
ಅಮ್ಮ ಎಂತ ಮಾತಾಡುದ
ಹಾಗೆ ಹೇಳಿದ ತಕ್ಷಣ ಬೀಳ್ತಾರೇನೋ?
ಇಲ್ಲಪ್ಪ,
ಸುಮ್ಮನೆ ಇರ್ತೇನೆ ನೀನು.
ಮತ್ತೆ
ಈಗ ಅವನಿಗೆ ನಮ್ಮ ಊರಲ್ಲಿ ಎಷ್ಟು ಜನ ಶಾಪ ಆಗ್ತಾರೆ, ಅವನಿಗೆ ಆಗ್ತದೆ ಅದಲ್ಲವ?
ಇಲ್ಲಪ್ಪ, ನಮಗ ಅವ್ರು ಶಾಪ ಹಾಕದ್ದು ನಮಗ್ ತಾಗುದಿಲ್ಲ.
ಅದೆಲ್ಲ
ಯಾಕಂದ್ರೆ ಶಾಪ ಹಾಕ ಹಾಕೋರ್ ನೈತಿಕತೆ ಇಲ್ಲಲ್ಲ.
ಮತ್ತೆ ಕೊಡಬೇಕಾದವರು
ಕೊಡಬೇಕಾದ್ದನ್ನು ಕೊಡವಿಲ್ಲಲ್ಲಿ ಕೊಡದೆ ಶಾಪ ಹಾಕುವವ್ರದ್ದು ನಮಗ್ ತಾಗ್ತದ?
ತಾಗುದಿಲ್ಲ, ತಾಗುದಿಲ್ಲ ಅಂತ ಹೇಳುದು ನಾನು.
ಮತ್ತೆ ಹಾ
ಜೊತೆಯಲ್ಲಿ ಹಾಗೆ ಅದು ಉದಾಹರಣೆಗೆ ಹೇಳಿದ್ದು.
ಹಾ
ಹೌದಾ? ಗಾಡಿ ಅಡಿಗೆ ಬಿದ್ದರೆ ಕಣ್ಣೀರು ಬರ್ತದೆ ಅಂತ.
ಹಾ
ನಾನಲ್ಲ, ಅವ್ರ ಮನೆಯವ್ರು ಬಿದ್ರು ಕಣ್ಣೀರು ಬರ್ತದೆ ಅವನಿಗೆ. ಏನ್ ಹೇಳ್ತೀಯ?
ಬರುವುದಿಲ್ಲ. ಅವಳ ಬಗ್ಗೆ ಖರ್ಚು ಮಾಡ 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 ಬೇಕಷ್ಟು ಕಣ್ಣೀರು ಹಾಕಿದೆ, ಮತ್ತೆ ಕಣ್ಣೀರು ಹಾಕೋದಿಲ್ಲ ನಾನು.
ಓ, ಮನೆಯವ್ರು ಬಿದ್ರೆ ಕಣ್ಣೀರು ಬರುದಿಲ್ಲ ಹಾಗೆ.
ಯಾಕೆಂದ್ರೆ ಕಣ್ಣೀರು ಹಾಕ್ಸಿದ್ದಾರೆ ಅವರು ನಂಗೆ.
ಸರಿ ನೋಡು, ಅವರೆಲ್ಲರ ಪರವಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ ನಾನು.
ಹಾ ಹಾ ಏನು?
ಕೊಡುವುದಕ್ಕೆ ಅವ್ರ ಹತ್ರ ಇಲ್ಲ, ಹಾಗಾಗಿ ಕೊಡುವುದಿಲ್ಲ ಸ್ವಾಮಿ.
ಹಾ, ಕೊಡುವುದಿಲ್ಲ ಅಷ್ಟೇ ಅಲ್ಲ. ನಾನು ಹೇಳುವುದು ಕೇಳಿ, ಯಾವ ಕಾರಣಕ್ಕೂ ನಾನು ಬಿಡುವುದಿಲ್ಲ.
ಏನು
ಓಯ್ ಕಾಲು ಹಿಡ್ಕಂತೆ.
ನೀ ಕಾಲ್ ನಾನೇ ಹಿಡಿತೇ ಬೇಕಿದ್ರೆ, ನಾನು ಬಿಟ್ಟು ಹೋಗುವಲ್ಲ.
ಮಹಾರಾಜರಿಗೆ ಹೇಳಿ,
ಕರ್ತವ್ಯವೇ ದೇವರು ಅಂತ ತಿಳ್ಕೊಂಡವ ನಾನು.
ನಮಗ್ ಬರಗಾಲ ಉಂಟು ಸ್ವಾಮಿ.
ಬರಗಾಲ ಉಂಟು ಹೇಳುದು ನೀ ಇಲ್ಲಿ ಬಂದ ಮೇಲೆ ಹೇಳುವುದಲ್ಲ.
ಹ ಹ
ಬರಗಾಲ ಉಂಟು, ಮಹಾರಾಜರು ಡೊಂಗುರ ಸಾರಿದ್ದಾರೆ, ತೆರಿಗೆ ಹೆಚ್ಚು ಮಾಡಿದ್ದೇವೆ ಅಂತ. ಅಲ್ಲಿ ಹೋಗಿ ನೀವು ಮನವಿ ಮಾಡ್ಕೊಳ್ಬೇಕು. ಅದು ಬಿಟ್ಟುಕೊಂಡು ಬಂದು ಅಧಿಕಾರಿಗಳೆಲ್ಲ ಹೇಳುವುದಲ್ಲ.
ನಾವು ನಿಮ್ಮ ಹತ್ರ ಹೇಳ್ತೇವೆ, ಹೋಗಿ ಹೇಳಿ.
ನನ್ನ ಹತ್ರ ಹೇಳಲಿಕ್ಕೆ ನಿನ್ನ ಅವ್ರು ಹೇಳಿದ ಕೆಲಸ ಮಾಡ್ಲಿಕ್ಕೆ ನಾನಿರುವುದು ಬಿಟ್ಟರೆ ನೀನ್ ಹೇಳಿದ್ದಕ್ಕಲ್ಲ.
ನಿಮ್ಮ ದಮ್ಮಯ್ಯ ಕೊಡುವುದಿಲ್ಲ ನೋಡಿ.
ಹಾ, ಕೈ ನಾ ಮುಗೀತಿ, ಅದ್ರಲ್ಲಿ ಏನ್ ದೊಡ್ಡ ಸಂಗತಿ
ಕೈ ಮುಗಿದು ಕೇಳ್ಕೊಳ್ತೇನೆ, ನಿಮ್ಮಲ್ಲಿ ಆ ಭಾವನೆ ಇಲ್ಲ, ನನ್ನಲ್ಲಿ ಭಾವನೆ ಉಂಟು ನೋಡಿ.
ಇಲ್ಲ. ಮತ್ತೆ ಯಾಕೆ ಮುಗೀತ್ರಿ? ನಿಮ್ ಭಾವನೆಗೆ ಬೆಂಕಿ ಬಿತ್ತು, ಹಣ ಬೇಕು, ಕೊಡ್ತೀಯಲ್ವ ಕೇಶವ?
ಕೊಡ್ಲಿಕ್ಕಿಲ್ಲ.
ಕೊಡ್ತೀಯ?
ಅರರ ಸೊಕ್ಕಿನ ಸೇವಕನೇ ತವ ಚರಣಗಳ ಮುಂದರಿಸ ಜತನವು ಜತನವು ಮರುವುದಿಯ ಪುರಜನನ ಬೇಗದೆ ಅರಿದು ನಡೆಯೋ.
ಹೊರರ ತಿಮ್ಮಣ್ಣ.
ಏನ್ರೋ ತಾವು
ಏನೋ ಚೆನ್ನಯ್ಯ ಶೆಟ್ಟಿ.
ಚನ್ನಪ್ಪ ಶೆಟ್ಟರ?
ಚೆನ್ನಪ್ಪ ಅಲ್ವಾ, ಚೆನ್ನಯ್ಯ ಶೆಟ್ಟಿ.
ಯಾವ ಚೆನ್ನಪ್ಪ ಶೆಟ್ರ?
ಭಯಂಕರ ಮಾತುಗಾರರಿದ್ರು, ನಾ ಅದೇ ನೋಡ್ದೆ.
ಅವಲ್ಲ.
ನೀವಲ್ಲ?
ಹ್ಮ್,
ಅಯ್ಯೋ, ಚೆನ್ನಯ್ಯ ಶೆಟ್ರು ಇನ್ನು
ಹಾ, ಹೌದಾ?
ಹಾಗೆ.
ಹೇಳ್ಬೇಕಾ?
ಹಾ,
ನನ್ನ ಯಜಮಾನರು
ಅಯ್ಯೋ
ಹ್ಮ್.
ಅಷ್ಟು ತೂಕ ಅದು.
ತೂಕ ಅಲ್ಲ, ಹಿಡ್ಕ ತಿಕ್ಕದಂಗ ಉಂಟು ತೂಕ ಅಂತ.
ಏ, ಏನ ಏನು ಗಲಾಟೆ?
ಹೋಗ್ಲಿ. ಏನ್ ಶೆಟ್ರೆ, ಗಲಾಟೆ ಆಗುದೇ ಇದು?
ಹಾ
ನೀವೆಲ್ಲ ಇದ್ರೆ ಏನ?
ಹಾ,
ಅಲ್ಲ, ನೀವು ಇಷ್ಟೊತ್ತೆಲ್ಲಿದ್ರು ಇವರು?
ಯಾರು ಮನೆ ಒಳಗಿದ್ರು, ನಾ ಮನೆ ಹೊರಗಿದ್ದೆ.
ಹೌದು.
ಆ ಈಗ ಗೊತ್ತಾಯ್ತ, ಶೆಟ್ರು ಶಡ್ತಿರ್ ಮುಂದೆ ಬಿಟ್ಕೊಂಡು ಒಳಗ್ ಕೂತಿದ್ರು.
ಏನು
ಹಾ
ಮುಂದೆ ಬಿಡುವುದಲ್ಲ, ನಮ್ಮ ಸ್ವಭಾವ ಕ್ರಮ ಹಾಗೆ.
ಹಾ, ಏನು ಯಾಕೆ
ಶೆಡ್ತಿರ್ ಮುಂದೆ, ಶೆಟ್ರು ಹಿಂದೆ.
ಹಾ,
ಅದೇನು ಪರಿಸ್ಥಿತಿ ನಂಗೆ ಗೊತ್ತಿಲ್ಲ. ಅದು ಹಿಂದೆ ಮುಂದೆ ಆದ್ಯ ಯಾಕೆ ಗೊತ್ತಿಲ್ಲ.
ಪರಿಸ್ಥಿತಿ ಅಲ್ಲ, ಹೊಂದಾಣಿಕೆ ಅದು.
ನಿಮ್ಮಲ್ಲೇ ಹಾಗೆ ನೀವು ಹೊರಗಿದ್ದೀರಿ, ಇವರು ಒಳಗೇನ್ ಮಾಡ್ತಿದ್ರು?
ಹೊಂದಾಣಿಕೆ ನಮ್ಮಲ್ಲಿ ಹೊಂದಾಣಿಕೆ ಅದು. ಹೌದು. ಅಯ್ಯೋ ದೇವ್ರೇ,
ಅಲ್ಲ, ಒಳಗೆ ನೀವು ಮಾಡೋ ಕೆಲಸ ಮಾಡ್ತಿದ್ರ?
ಏ
ಯಾವುದು
ಒಳಗೆ ತಿಕ್ತಾ ಇದ್ರ ಬಹುಶಃ.
ಪೂಜೆ ಮಾಡ್ತಾ ಇದ್ದ.
ದೇವ್ರ ಪೂಜೆಯೋ?
ಪೂಜೆ.
ಹೌದು.
ಹಾ ಹಾ
ಹಾ,
ಏ ಏನ ನಿಮ್ದು ಕಂದಾಯ?
ಹಾ, ಅದೇ ಕಂದಾಯ.
ಕೊಡುವುದಕ್ಕೆ ನಮ್ಮಲ್ಲಿಲ್ಲ, ಮುಂದಿನ ವರ್ಷ ಕೊಡ್ತೇವೆ ಹೋಗು.
ಹಾ, ಇಲ್ಲ ಹೇಳಲಿಕ್ಕೆ ನೀವು ಜನ ಅಲ್ಲ, ನಾವು ಹೇಗೆ ತಕ್ಕೊಳ್ಬೇಕು ಅಂತ ನಂಗೆ ಗೊತ್ತುಂಟು.
ಆ
ನಾವು ಇಲ್ಲಿ ಹೊಸದಾಗಿ ಬಂದವರು ನೋಡಿ ನೋಡಿ,
ಹೋಗ್ತೀರ ಅಲ್ವಾ?
ಹೋಗುವುದಿಲ್ಲ.
ಏನ
ಇಲ್ಲಿ ಹೊಸದಾಗಿ ಬಂದು ಬೆಳೆ ಬೆಳೀತಾ ಇದ್ದೇವೆ.
ಆಗ್ಲೇ ಏನು ಬರಗಾಲ ನಿಮ್ಗಷ್ಟೇ ಅಲ್ಲ, ಎಲ್ಲಾ ಕಡೆಗೆ ಬರಗಾಲ ಬಾರ್ಕೂರು ಸೀಮೆಗೆ.
ಹಾಗೆ ನಮ್ಮ
ನಮ್ಮ ಪರಿಸ್ಥಿತಿ
ಇನ್ನೂ ಹೇಳಬೇಕು ಅಂದ್ರೆ ನಾವು ಬನ್ನಾಡಿ, ಬೇಳೂರು, ಬೇಳೂರಿನವರು ಅಂತೂ ಇವತ್ತು ಗಟ್ಟಿ ಕೊಟ್ಟೆ ಕೊಡ್ತಾರೆ ನಂಗೆ.
ಹಾ
ಎಲ್ಲ ತಕೊಂಡು ಬಂದಿದ್ದೇನೆ ಸಾಹೇಬ್ರ ಕಟ್ಟೆ. ನಿಮ್ಗೆ ಕೊಳದ ಬೈಲಿಗೆ ಬರಗಾಲ ಎಂತದ್ದು?
ಅಲ್ಲಿಗೆ ಇಲ್ಲಿಗೆ ವ್ಯತ್ಯಾಸ ಉಂಟು ಸ್ವಾಮಿ.
ಏನ್ ವ್ಯತ್ಯಾಸ?
ಕೊಳದ ಬಯಲು ತಗ್ಗಿನ ಪ್ರದೇಶ, ಶಿರಿಯಾರದ ನೀರೆಲ್ಲ ಮಳೆಗಾಲದಲ್ಲಿ ಬಂದು ಶೇಖರವಾಗಿದೆ.
ಹಾ
ಕೊಳದ ಬಯಲಿನಲ್ಲಿ ಕೆಸರಿನ ಮಯ, ಬೆಳೆ ಬೆಳೆಯುವಂತಿಲ್ಲ,
ಹಾ ಹಾ,
ಹ್ಯಾಕ್ ಕೊಡುವುದು?
ಬೇಸಿಗೆಯಲ್ಲಿ ನೀರಿಲ್ಲ.
ಒಳ್ಳೆ ರಗಳಿಲ್ಲ.
ಹಾಗಾಗಿ ನಮಗೆ ತುಂಬಾ ಬರಗಾಲ ಉಂಟು ಸ್ವಾಮಿ.
ಹಾ ಹಾ,
ಬರುವ ವರ್ಷ ಕೊಡ್ತೇವೆ ನಾವು ಖಂಡಿತ.
ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ.
ಬರುವ ವರ್ಷ ಕೊಡುದಲ್ಲ, ಈ ವರ್ಷ ತಕೊಂಡು ಹೋಗುದೆ.
ಹಾ,
ಆ ಶೆಟ್ರಿಗಿಂತ ಶೆಡ್ತಿನೇ ಅಡ್ಡಿಲ್ಲ. ಪಾಪ ಶೆಟ್ರ ಪಾಪದವರು ಹೊಡುದ್ರೊಳಗೆ ಬಿದ್ದುಬಿಟ್ರು ಅವ್ರು. ನೀ ಮೈ ಮೇಲೆ ಬಿಡ್ತೀಯ?
ಏ
ಹಾ, ಏನ
ನನಗೆ ಅವರೇ ಸರ್ವಸ್ವ.
ಹೌದಾ? ಇದೆಂಥದ್ದು?
ಇಡೀ ಕೊಳದ ಬಯಲಿನ ಕರ ಇದು.
ಆಗ ಏನೂ ಇಲ್ಲ ಅಂತ ಹೇಳಿದವ್ರು ಯಾರು? ನೀನೇ. ಶೆಟ್ರಿಗೆ ಎರಡು ಬಿಟ್ಟಿದ್ದೆ ತಕ ಬಂದ್ರಿ ಅಲ್ಲ?
ಏಕೆ ಮಾಡ
ಏನ?
ಶೆಟ್ರಿಗೆ ಹೊಡೆದಕ್ಕಾಗಲ್ಲ, ನಮ್ಮ ಮನೆತನದ ಬಂಗಾರ ಇದು, ಆಪದ್ಧನ ಇದು.
ಹಾ ಹಾ ಹಾ
ನನ್ನ ಬಂಗಾರ ಅವರಿಗೆ ನೀವು ಹೊಡೆದ ಮೇಲೆ ಈ ಬಂಗಾರ ಯಾಕೋ ನನಗೆ?
ಹಾ, ನಮ್ಗೆ ಗೊತ್ತು, ಅದಕ್ಕೆ ಮೈ ಮುಟ್ಟದ್ ನಾವು. ಕೊಡ, ತಕೊಂಡು ಹೋಗ್ತೆ.
ನಡಿಯೋ.